Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಬಂದುಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳಗ್ಗೆ ಐದುವರೆಗೆ ಎದ್ದಿದ್ದೆ ಫ್ರೆಂಡ್ಸ್. ಗುರುವಾರ ಆಗಿತ್ತಲ್ವಾ, ಪೂಜೆ ಬೇಗ ಮಾಡಬೇಕು ಅಂತ ಬೇಗನೆ ಎದ್ದಿದ್ದೆ. ಬೆಳಗ್ಗೆ ಟಿಫನ್ಗೆ ಅವಲಕ್ಕಿ ಒಗ್ಗರಣೆ ಮಾಡಿದ್ರಾಯಿತು ಅಂತ ಇಲ್ಲಿ ಹುಳಿ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ, ಸಾಸಿವೆ, ಶೇಂಗಾ ಹಾಕಿದ್ದೀನಿ ಫ್ರೆಂಡ್ಸ್. ಶೇಂಗಾ ಹಾಕಿದ ಮೇಲೆ ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಸ್ವಲ್ಪ ಚಟಪಟ ಆದಮೇಲೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಜಾಸ್ತಿ ಎಲ್ಲ ಕ್ಲಿಯರಾಗಿ ತೋರಿಸಿಲ್ಲ ಫ್ರೆಂಡ್ಸ್. ಯಾಕಂದರೆ ಆಲ್ರೆಡಿ ಹುಳಿ ಮಾಡೋದು ಎಲ್ರಿಗೂ ಗೊತ್ತಲ್ವ, ಅದಕ್ಕೆ ನನಗೂ ಟೈಮ್ ಆಗ್ತಾಯಿತ್ತು, ಬೇಗ ಬೇಗ ಮಾಡಬೇಕು ಅಂತ ಟ ಮಾಡ್ತಾಯಿದ್ದೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಕತ್ತಲೆ ಇದೆ, ಐದುವರೆಗೆ ಎಷ್ಟು ಕತ್ತಲೆ ಇದೆ ಫ್ರೆಂಡ್ಸ್. ಹೊರಗಡೆ ಸ್ವಲ್ಪ ಇನ್ನೂ ಜನ ಎದ್ದು ವಾಕ್ ಮಾಡ್ತಾ ಇದ್ದರು, ಗಾಡಿಯೆಲ್ಲ ಅಡ್ಡಾಡ್ತಾ ಇತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಕಿಟಕಿಯಿಂದನೇ. ಹುಳಿ ಮಾಡೋದಕ್ಕೆ ಇಟ್ಟು ಹೊರಗಡೆ ಕಸ ಅಂದು ರಂಗೋಲಿ ಎಲ್ಲ ಹಾಕ್ಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಬೆಳಗ್ಗೆ ಬೆಳಗ್ಗೆನೇ ಎದ್ದಿದ್ದೆ. ಯಾಕಂದರೆ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಫ್ರೆಂಡ್ಸ್, ಅದಕ್ಕೆ ಇಷ್ಟು ಬೇಗ ಅಡುಗೆ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ನಾನು ಅಡುಗೆ ಮಾಡೋದು ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದರೆ ಎಂಟು ಎಂಟೂವರೆಗೆಲ್ಲ ಮುಗಿಸ್ಬಿಡ್ತೀನಿ. ಅದಕ್ಕೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊತಾ ಇದ್ದೆ. ಹೊರಗಡೆ ಕಸ ಅಂತ ಇದೆ ನೋಡಿ ಫ್ರೆಂಡ್ಸ್. ಕತ್ತಲೆ ಇತ್ತು, ಫುಲ್ಲು ಚಳಿ ಇತ್ತು ಫ್ರೆಂಡ್ಸು. ಚಳಿಗಾಲ ಅಲ್ವಾ, ಜಾಸ್ತಿನೇ ಚಳಿ ಇತ್ತು. ಹಳ್ಳೆ ಎಲ್ಲ ಇಟ್ಕೊಂಡಿದ್ದೆ ಕಿವಿಯಲ್ಲಿ, ಅಷ್ಟು ಕಾಣಿಸ್ತಾ ಇರಲಿಲ್ಲ. ಏನು ಮಾಡೋದಕ್ಕೆ ಇಟ್ಟಿದ್ದೆ ಫ್ರೆಂಡ್ಸ್, ಯಾಕೇನು ಟ್ರೈಪಾಡು ಫೋನ್ ಇಡೋದಿರುತ್ತಲ್ವ ಫ್ರೆಂಡ್ಸ್, ಅದು ಮುರಿದು ಕೆಳಗಡೆ ಬಿದ್ದುಬಿಡ್ತು. ಅದಕ್ಕೆ ಟ್ರೈಪಾಡಿಂದ ಮತ್ತೆ ಇನ್ನೊಂದು ಸರಿ ಟ್ರೈ ಮಾಡಿದೆ, ಅದು ಬರಲಿಲ್ಲ. ಅದಕ್ಕೆ ಫೋನ್ ಕೈಯಲ್ಲೇ ಹಿಡ್ಕೊಂಡು ರಂಗೋಲಿ ಹಾಕಿದ್ರಾಯಿತು ಅಂತ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಏಳು ಚುಕ್ಕೆ ನಾಲ್ಕಕ್ಕೆ ನಿಂದ್ರಿಸೋದು, ಆ ರಂಗೋಲಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಿನ್ನೆ ಫೋನಲ್ಲಿ ನೋಡಿದ್ದೆ ಫ್ರೆಂಡ್ಸು, ಅದಕ್ಕೆ ಒಂದು ಸರಿ ಟ್ರೈ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ಹೆಂಗೆ ಬರುತ್ತೋ ಗೊತ್ತಿಲ್ಲ, ನೋಡ್ತಾ ಇದ್ದೀನಿ ಫ್ರೆಂಡ್ಸ್ ಫಸ್ಟಿಗೆ ಅಲ್ವಾ. ಸ್ವಲ್ಪ ಎಡವಟ್ಟಾಯಿತು ಫ್ರೆಂಡ್ಸ್ ರಂಗೋಲಿ ಹಾಕಬೇಕಾದ್ರೆ, ಅದನ್ನೇ ಮ್ಯಾನೇಜ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಸಿಂಪಲ್ ಆಗೇ ಐತೆ, ಆದರೆ ಲೈನ್ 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 ಇದೆ ಅಲ್ವಾ ಫ್ರೆಂಡ್ಸ್, ಸ್ವಲ್ಪ ಕನ್ಫ್ಯೂಸ್ ಅಂತ ಅನ್ನಿಸ್ತು ಫಸ್ಟಿಗಲ್ವಾ ಫ್ರೆಂಡ್ಸ್, ಯಾರಿಗಾದರೂ ಕನ್ಫ್ಯೂಸ್ ಅನಿಸುತ್ತೆ. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ ನೋಡಿ. ಗುರುವಾರ ಮತ್ತು ಶುಕ್ರವಾರ ಅಷ್ಟೇ ನಾನು ಅರಿಶಿನ ಕುಂಕುಮ ರಂಗೋಲಿಗೆ ಹಾಕೋದು. ಉಳ್ಕಿದ ದಿನ ಸ್ವಲ್ಪ ಕಲರ್ ಇದೆ ನಮ್ಮ ಮನೇಲಿ, ಕಲರ್ ಕಲರು ನಾಲ್ಕೈದು ಕಲರ್ಸ್ ಇದ್ದಾವೆ, ಅದನ್ನೇ ಮ್ಯಾನೇಜ್ ಮಾಡಿ ಹಾಕ್ತಾ ಇರ್ತೀನಿ. ಇಲ್ಲಿ ಬಾಗಿಲು ಮುಂದೆ ಹಾಕಿದ್ದಾಯಿತು, ತುಳಸಿ ಕಟ್ಟೆ ಮುಂದೆ ರಂಗೋಲಿ ಹಾಕೋಣ ಅಂತ ತುಳಸಿ ಕಟ್ಟೆ ಕಟ್ಟೆ ಅಲ್ವಾ ಫ್ರೆಂಡ್ಸ್, ಅದು ಸಣ್ಣದಾಗೇ ಇದೆ, ಅದಕ್ಕೆ ಸಣ್ಣ ರಂಗೋಲಿ ಹಾಕ್ತಾಯಿದ್ದೀನಿ. ಅಷ್ಟೊಂದು ಗಾವಾಗೋದಿಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದೊಂದು ಸಾರಿ ಕೈ ಅಲ್ಲಿಂದ ಬಡ್ದ್ಬಿಡುತ್ತೆ ರಂಗೋಲಿ ಹಾಕಬೇಕಾದ್ರೆ, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ತಾಯಿರ್ತೀನಿ. ಇದಕ್ಕೂ ರಂಗೋಲಿ ಸಿಂಪಲಾಗಿ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ ನೋಡಿ. ದೊಡ್ಡ ರಂಗೋಲಿಗಿಂತ ಸಣ್ಣ ಸಣ್ಣ ರಂಗೋಲಿ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಟ್ರೈಪಾಡ್ ಇದೆ ಮುರಿದೋಗಿದ್ದು. ಹಿಂಗಿಟ್ಟೆ ಫ್ರೆಂಡ್ಸ್, ಫೋನ್ ವಜ್ಜಕ್ಕೆ ಬಿತ್ತ, ಫೋನ್ ವಜ್ಜಕ್ಕೆ ಬೀಳಲ್ಲ ಅಲ್ವಾ ಫ್ರೆಂಡ್ಸ್. ನಾನು ಎಷ್ಟೊಂದು ದಿನ ಆಯಿತು ಇದನ್ನ ಟ್ರೈಪಾಡ್ ತೊಗೊಂಡು, ಒಂದು ವರ್ಷನೇ ಆಯ್ತಲ್ವಾ, ಏನೇನಾಗಿಲ್ಲ. ಆದ್ರೂ ಕವರ್ ಗಿವರ್ ಹಾಕಿ ನೋಡಿದೆ ಫ್ರೆಂಡ್ಸ್, ಟ್ರೈ ಮಾಡಿದೆ, ಬರಲಿಲ್ಲ ಅದು. ಓಕೆ ಅಂತ ಬಿಟ್ಟೆ ಫ್ರೆಂಡ್ಸ್. ಬೆಳಗ್ಗೆ ಬೆಳಗ್ಗೆ ಬರೀ ಟ್ರೈಪಾಡ್ ನೋಡ್ಕೊಂಡು ಕುಂತ್ರೆ ಕೆಲಸ ಎಲ್ಲ ನಿಲ್ಲುತ್ತೆ ಅಂತ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡಿದೆ ನೋಡಿ ಫ್ರೆಂಡ್ಸ್. ಇವತ್ತು ಗುರುವಾರ ಅಲ್ವಾ, ಗುರುವಾರ ದಿನ ಪೂಜೆ ಎಲ್ಲ ಮುಗಿಸಿ ಹೊರಗಡೆ ರಂಗೋಲಿ ನೋಡಿ ಫ್ರೆಂಡ್ಸ್, ಬೆಳಕೆಲ್ಲ ಆದಮೇಲೆ ಬೆಳಕರಿದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇತ್ತು ಅಂತ ನೋಡಿ ಫ್ರೆಂಡ್ಸ್. ಫೈನಲಾಗಿ ಟಿಫನೂ ರೆಡಿ ಆಯಿತು.
ಟಿಫನ್ ಹಾಕ್ಕೊಂಬಂದಿದ್ದೆ.
ಟಿಫನ್ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ ಫ್ರೆಂಡ್ಸ್. ಬೆಳಗ್ಗೆನೇ ಹಸ್ಬೆಂಡ್ ಹೇಳಿದರು ಈರುಳ್ಳಿ ವಡ ಮಾಡು ಅಂತ. ನನಗೆ ಬೆಳಗ್ಗೆ ಆಗೋದಿಲ್ಲ, ಮಧ್ಯಾಹ್ನ ಮಾಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವರು ಊಟಕ್ಕೆ ಬಂದಿದ್ದರು. ಮಧ್ಯಾಹ್ನ ನಾನು ಈರುಳ್ಳಿ ವಡೆ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈರುಳ್ಳಿ ಬಜ್ಜಿ ಹಾಕ್ತಾ ಇದ್ದೀನಿ. ಏನೇನು ಹಾಕ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಕ್ರಿಸ್ಪಿಯಾಗಿ ಬರಲಿ ಅಂತ. ನಮಗೆ ಜಾಸ್ತಿ ಕ್ರಿಸ್ಪಿಯಾಗಿದ್ರೇ ಇಷ್ಟ ಆಗುತ್ತೆ. ಅದಕ್ಕೆ ಅಕ್ಕಿ ಹಿಟ್ಟು, ಕಡಲೆಬೇಳೆ ಹಿಟ್ಟು, ಉಪ್ಪು, ಸೋಡಾ ಪುಡಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಇಷ್ಟು ಹಾಕ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ತಾ ಇರೋದು. ಸ್ವಲ್ಪ ಫ್ರೈ ಆಗಬೇಕು, ಕೆಂಪು ಆಗಬೇಕು, ಅವಾಗ ತೆಗಿಬೇಕು. ಗೊತ್ತಲ್ವ ಫ್ರೆಂಡ್ಸ್ ಎಲ್ರಿಗೂ. ಫಸ್ಟ್ ಟೈಮ್ ಅಕ್ಕಿ ಹಿಟ್ಟು ಹಾಕಿ ಮಾಡ್ತಾ ಇದ್ದೀನಿ. ಇಲ್ಲೇ ಗೊತ್ತಾಗ್ತಾ ಇದೆ ಕ್ರಿಸ್ಪಿಯಾಗಿ ಬಂದಿದೆ ಅನ್ನಿಸ್ತಾ ಇದೆ ನೋಡಿ. ಆಲ್ರೆಡಿ ಕೆಂಪಗಾಗಿದೆ. ಇನ್ನು ಸೋಲು ಊಟಕ್ಕೆ ಬಿಟ್ಟಿದೆ ಫ್ರೆಂಡ್ಸ್, ಅದಕ್ಕೆ ಅಷ್ಟು ಗಲಾಟೆ ಕೇಳಿಸ್ತಾ ಇದೆ. ಹುಡುಗರ್ಸ್ ಸೌಂಡು. ಊಟ ಮಾಡ್ತಾ ಇದ್ದಾರೆ ಹುಡುಗರು. ಟೇಸ್ಟ್ ನೋಡಬೇಕು ಫ್ರೆಂಡ್ಸ್. ಕ್ರಿಸ್ಪಿಯಾಗಿ ಬಂದಿದೆ ಫ್ರೆಂಡ್ಸ್.
ಹ್ಞೂ ಫಸ್ಟ್ ಟೈಮ್ ಮಾಡಿದ್ದೀನಿ ಅಕ್ಕಿ ಹಿಟ್ಟು ಹಾಕಿ, ಆದರೂ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತಂತ. ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ friends. Thank you for watching. Bye bye.